ಬಿಜೆಪಿ ಅವರಿಗೆ ಕೆಲಸ ಇದೆ ಅಂತ ಹೇಳಿ ಅಷ್ಟು ಕಡೆ ಜನ ನಮ್ಮ ಸರ್ಕಾರ ತಂದಿದ್ದಾರೆ. ಇವತ್ತು ಕಾಂಗ್ರೆಸ್ನವ್ರಿಗೆ ಕೆಲಸ ಇಲ್ಲ ಅಂತ ಅವರಿಗೆ ದೇಶವನ್ನು ಕಾಂಗ್ರೆಸ್ ಮುಕ್ತ ಮಾಡ್ತಾ ಇದ್ದಾರೆ. ಬಿಹಾರ್ನಲ್ಲಿ ಅವರಿಗೆ ಸಿಂಗಲ್ ಡಿಜಿಟ್ ನಲ್ಲಿ ಕಾಂಗ್ರೆಸ್ನವ್ರಿಗೆ ಕಳಿಸಿದ್ದಾರೆ, ಮಕ್ಕಡೆ ಮಲ್ಕೊಂಡಾರ. ಇದನ್ನು ಈಶ್ವರ್ ಖಂಡ್ರೆ ಅವರು ಗಮನಿಸಬೇಕು. ಇವತ್ತು ಕರ್ನಾಟಕ ಅಂದ್ರೆ ಅವರು ಸಮುದ್ರ ಅಂತ ತಿಳ್ಕೊಂಡ್ರೆ ಇಡೀ ವಿಶ್ವವನ್ನೇ ನಾವು ಆಳ್ತಾ ಇದ್ದೀವಿ ಅಂತ ತಿಳ್ಕೊತಾ ಇದ್ದಾರೆ. ಇವತ್ತು ಆಳ್ತಾ ಇರುವಂತ ಒಂದು ರಾಜ್ಯವನ್ನು ಕೂಡ ಅವರು ಸರಿಯಾಗಿ ನಡೆಸ್ತಾ ಇಲ್ಲ. ಇವತ್ತು ಈಶ್ವರ್ ಖಂಡ್ರೆ ಅವರು ಅವ್ರು ಸ್ವತಃ ಸುಳ್ಳು ಹೇಳ್ತಾ ಇದ್ದಾರೆ. ಅವ್ರ ಗಮನಕ್ಕೆ ತರ್ಲಕ್ ಬಯಸ್ತೀನಿ ನಾನು. ದೀಪಾವಳಿಗೆ ರೈತರ ಹಣವನ್ನು ಹದಿನೇಳು ಸಾವಿರ ರೂಪಾಯಿ ನಾನು ಮುಖ್ಯಮಂತ್ರಿ ಜೊತೆ ಹೆಲಿಕಾಪ್ಟರ್ದಾಗ ಅಡ್ಡಾಡಿನಿ, ಬಂದು ಅವ್ರ ಅಕೌಂಟಿಗೆ ಹಾಕ್ಸ್ತೀನಿ ಅಂದ್ರು. ಪ್ರತಿ ಎಕರೆಗೆ ಹೆಕ್ಟರ್ಗೆ ಒಣ ಬೇಸಾಯಕ್ಕೆ ಹದಿನೇಳು ಸಾವಿರ, ನೀರಾವರಿ ಇದ್ರೆ ಇಪ್ಪತ್ತೈದು ಸಾವಿರ, ಅಧಿಕ ಒಂದು ಹೆಚ್ಚಿನ ವರ್ಷ ಬೆಳೆಗಳಿದ್ರೆ ಅದಕ್ಕೆ ಇನ್ನೂ ಹೆಚ್ಚಿನ ಬೆಳೆ ಹಾಕ್ತೀವಿ ಅಂದ್ರು. ಅದರ ಮತ್ತೆ ಒಂದೊಂದು ಕೆ ಡಿ ಪಿ ಮಾಡಿದ್ರು. ಅದ್ರದಾಗ ಏನ್ ಹೇಳಿದ್ರು, ಕಳೆದ ತಿಂಗಳು ಮೂವತ್ತನೇ ತಾರೀಕಿನ ಒಳಗಾಗಿ ಎಲ್ಲಾ ರೈತರ ಅಕೌಂಟಿಗೆ ಮುಟ್ತದ ಅಂತೇಳಿ. ಆದ್ರೆ ಇವತ್ತಿನವರೆಗೂ ಅನೇಕ ರೈತರ ಅಕೌಂಟ್ಗಳಿಗೆ ಮುಟ್ಟಿಲ್ಲ. ಕೇಂದ್ರ ಸರ್ಕಾರ ಒಂದು ಹೊಸ ವ್ಯವಸ್ಥೆ ಮಾಡಿದೆ. ಕಾಂಗ್ರೆಸ್ನವ್ರು ಹಿಂದಿನ ಹಿಡಿದು ಈ ದೇಶ ಲೂಟಿ ಮಾಡ್ತಾರ ಅಂತೇಳಿ. ಹಿಂದೆ ರಾಜೀವ್ ಗಾಂಧಿ ಅವರು ಹೇಳಿದ್ರು, ಅವ್ರು ಪ್ರಧಾನಮಂತ್ರಿಗಳು, ನಾವು ಕೇಂದ್ರದಿಂದ ಒಂದು ರೂಪಾಯಿ ಬಿಡುಗಡೆ ಮಾಡಿದ್ರೆ ಫಲಾನುಭವಿಗೆ ಕೇವಲ ಹದಿನೈದು ಪೈಸೆ ಬರ್ತದೆ ಅಂತೇಳಿ. ಇದನ್ನ ಕಂಡಂತ ನರೇಂದ್ರ ಮೋದಿ ಅವ್ರು ಏನ್ ಮಾಡಿದ್ರು ಅಂದ್ರೆ, ಆ ರೈತನ ಅಕೌಂಟ್ ಯಾರೇ ಫಲಾನುಭವಿ ಇರ್ಲಿ ಅವ್ರ ಅಕೌಂಟಿಗೆ ಒಂದ್ ರೂಪಾಯಿ ಹಾಕಿದ್ರು ಕೂಡ ಇಲ್ಲಿ ಬಂದು ಒಂದ್ ರೂಪಾಯಿ ಮುಟ್ಟಬೇಕು ಅಂತೇಳಿ. ಒಂದು ವಾರದ ಹಿಂದ್ಗಡೆ ನರೇಂದ್ರ ಮೋದಿ ಅವರು ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ಎರಡು ಸಾವಿರ ಬಿಡುಗಡೆ ಮಾಡಿದ್ದಾರ. ಇಡೀ ರಾಷ್ಟ್ರದ ಎಲ್ಲಾ ರೈತರ ಅಕೌಂಟಿಗೆ ಒಂದು ಗಂಟೆ ಒಳಗಡೆ ಎಲ್ಲರ ಅಕೌಂಟಿಗೆ ಎರಡು ಸಾವಿರ ರೂಪಾಯಿ ಮುಟ್ಟ. ರಾಜ್ಯ ಸರ್ಕಾರಕ್ಕೆ ಏನ್ ದಾಡಿ ಬಿಡೋದು, ಇವ್ರು ದಿವಾಳಿ ಎದ್ದದ ಅನ್ನೋದಕ್ಕೆ ಇದೇ ಒಂದು ದೊಡ್ಡ ಉದಾಹರಣೆ. ಒಂದು ಮಿನಿಟ್ದಾಗ ಎಲ್ಲರ ಅಕೌಂಟಿಗೆ ದುಡ್ಡು ಮುಟ್ತಾವ. ಇವತ್ತಿಲ್ಲೆಲ್ಲ ಕೃಷಿ ಇಲಾಖೆ ಅಧಿಕಾರಿಗಳಿದ್ದಾರೆ, ಅವ್ರು ಹೇಳ್ಬೇಕು ಮುಟ್ತಾವ ಇಲ್ಲ ಅಂತೇಳಿ. ನೀವೇ ಕೆಲವೊಂದು ರೈತರದ್ದು ಹಾಕ್ತಾ ಇದ್ದೀರಿ, ಕೆಲವೊಂದು ತಾಲೂಕಿಂದ ಹಾಕ್ತಾ ಇದ್ದೀರಿ. ಇದು ಏನ್ ತೋರಿಸ್ಕೊಡ್ತಾ ಇದೆ ಅಂದ್ರೆ ರಾಜ್ಯ ಸರ್ಕಾರದ ಹತ್ರ ದುಡ್ಡು ಇಲ್ಲ, ಇವ್ರ ದುಡ್ಡು ಇನ್ನೂ ಕೊಡ್ತಾ ಇಲ್ಲ, ಕೇಂದ್ರ ಸರ್ಕಾರ ಕೊಟ್ಟಿದ್ದ ದುಡ್ಡೇ ಇದೆ ಇದು. ಆ ದುಡ್ಡು ಕೂಡ ಅವ್ರು ಬೇರೆ ಅದಕ್ಕೆ ಉಪಯೋಗ ಮಾಡ್ಕೊಂಡಾರ, ರೈತರ ಅಕೌಂಟಿಗೆ ಹಾಕ್ತಾ ಇಲ್ಲ. ಇವ್ರು ಕೂಡ ದುಡ್ಡಿನ ಯಾವಾಗ ಕೊಡ್ತಾರೋ ಅದು ಗೊತ್ತಿಲ್ಲ. ಇವತ್ತು ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರ, ಅವ್ರು ಕೊಡಂತ ದುಡ್ಡು ಹೆಚ್ಚಿಗಿಲ್ಲ. ಪಕ್ಕದ ಮಹಾರಾಷ್ಟ್ರದಲ್ಲಿ ನಲವತ್ತೆಂಟು ಸಾವಿರ ಪ್ರತಿ ಹೆಕ್ಟರ್ಗೆ ಕೊಡ್ತಾ ಇದ್ದಾರ, ಆದ್ರೆ ಇಲ್ಲಿ ಹದಿನೇಳು ಸಾವಿರ ಪ್ರತಿ ಹೆಕ್ಟರ್ಗೆ, ಅದು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಅದಕ್ಕೆ ಈಶ್ವರ್ ಎಂಟು ಎಂಟೂವರೆ ಸಾವಿರ ಎನ್ ಡಿ ಆರ್ ಎಫ್, ಎಂಟೂವರೆ ಸಾವಿರ ಎಸ್ ಡಿ ಆರ್ ಎಫ್ ಹೇಳಿದಾರೆ. ಇವ್ರದ್ದು ಎಸ್ ಡಿ ಆರ್ ಎಫ್ ಅಂತೂ ಯಾವಾಗ ಬರ್ತದೆ ಗೊತ್ತಿಲ್ಲ. ಇದು ಇವರ ಸರ್ಕಾರ ದಿವಾಳಿ ಎದ್ದದ ಅನ್ನೋದು ತೋರಿಸ್ಕೊಡ್ತಾ ಇದೆ. ಇವತ್ತು ಇವ್ರು ಕೇವಲ ರೈತರ ಜೊತೆ ಇಷ್ಟೇ ಮೋಸ ಮಾಡ್ತಾ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ, ಉದಾಹರಣೆ ನಮ್ಮ ಜಿಲ್ಲೆಯಲ್ಲಿ ಅನೇಕ ಜನರು ರೈ ಹೆಸರು ಬೆಳೆದಿದ್ದಾರೆ, ಉದ್ದು ಬೆಳೆದಿದ್ದಾರೆ, ಸೋಯಾ ನಮ್ಮಲ್ಲಿ ಮೇಜರ್ ಕ್ರಾಪ್ ಇದೆ, ತೊಗರಿ ಇದೆ. ಇತ್ತು ಇವತ್ತು ಅವಕ್ಕೆಲ್ಲ ಬೆಂಬಲ ಬೆಲೆ ಫಿಕ್ಸ್ ಮಾಡಿದ್ದಾರೆ ಕೇಂದ್ರ ಸರ್ಕಾರ. ಇವತ್ತು ಹೆಸರಿಗೆ ಎಂಟು ಸಾವಿರ ಏಳ್ನೂರ ಅರವತ್ತು ರೂಪಾಯಿ ಬೆಂಬಲ ಬೆಲೆ ಇದೆ. ಇವತ್ತು ಎಷ್ಟು ಖರೀದಿ ಕೇಂದ್ರಗಳಾಗಿವೆ? ನಮ್ಮ ಕೃಷಿ ಅಧಿಕಾರಿಗಳು ಹೇಳ್ಬೇಕು, ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಖರೀದಿ ಕೇಂದ್ರಗಳಿವೆ ರೀ? ಎಷ್ಟು ಖರೀದಿ ಕೇಂದ್ರ ಇವೆ ಹೆಸರಿಂದು? ಇಡೀ ಜಿಲ್ಲೆಯಲ್ಲಿ ಇಪ್ಪತ್ನಾಲ್ಕು, ಬೀದರ್ ತಾಲೂಕಿನಲ್ಲಿ ಇಪ್ಪತ್ನಾಲ್ಕು. ಅದನ್ನು ರಿಜೆಕ್ಟ್ ಮಾಡಿದಾರಲ್ಲ ಈಗೆಲ್ಲ ತಗೊಂಡು ಹೆಸರು.
ತಗೊಳ್ತಾ ಇದ್ದಾರೆ. ನಾನು ಕೇಳಿದೆ ನಿನ್ನೆ ಮೊನ್ನೆ, ಆ ಖರೀದಿ ಕೇಂದ್ರ ಯಾವಾಗ ಮಾಡಿದ್ದು ಅಂದ್ರೆ ಹೆಸರು ರಾಶಿಯಾಗಿ ಮೂರು ತಿಂಗಳೈತಿ, ಇವತ್ತು ಖರೀದಿ ಕೇಂದ್ರ ಪ್ರಾರಂಭ ಮಾಡಿದ್ದಾರೆ. ಅವಾಗ್ಲೇ ಖರೀದಿ ಕೇಂದ್ರ ಮಾಡಿದ್ರೆ ಅದು ರೈತರಿಗೆ ಉಪಯೋಗ ಆಗ್ತಾ ಇತ್ತು. ಇವತ್ತು ವ್ಯಾಪಾರಿಗಳು ಆ ರೈತನ ಹತ್ರ ಖರೀದಿ ಮಾಡೋದು ತಂದು ಅವನ ಹತ್ರ ನಾಲ್ಕು ಸಾವಿರ ರೂಪಾಯಿ ತಗೊಂಡಿದ್ದಾರೆ, ಇವತ್ತು ಎಂಟು ಸಾವಿರ ಏಳ್ನೂರು ರೂಪಾಯಿ ಅರವತ್ತು ರೂಪಾಯಿ ಅವ್ರು ಮಾರಾಟ ಮಾರಾಟ ಮಾಡ್ತಾ ಇದ್ದಾರೆ. ಇವತ್ತು ರೈತರಿಗೆ ಉಪಯೋಗ ಆಗ್ತಾ ಇಲ್ಲ. ಅದು ಕೂಡ ಮತ್ತೆ ರಿಜೆಕ್ಟ್ ಮಾಡಿದ್ದಾರೆ ಅಂತ ನಾವು ಕೇಳಿದೀವಿ. ಉದ್ದು ಕೂಡ ಎಂಟು ಸಾವಿರ ಎಂಟು ಸಾವಿರ ಇದು ಹೊರಗಡೆ ಇವತ್ತು ಮೂರ್ ಸಾವಿರ ನಾಲ್ಕು ಸಾವಿರ ಮಾಡ್ತಾ ಇದೆ. ಇವತ್ತು ಖರೀದಿ ಕೇಂದ್ರ ಪ್ರತಿ ಪಂಚಾಯತಿ ಒಂದೊಂದು ಮಾಡಬೇಕು, ಪ್ರತಿ ಪಿ ಕೆ ಪಿ ಎಸ್ ಒಂದೊಂದು ಮಾಡಬೇಕು ಅಂತ ಹೇಳಿದೆ. ಅದಕ್ಕೆ ದುಡ್ಡು ಕೇಂದ್ರ ಸರ್ಕಾರ ಕೊಡ್ತಾ ಇದೆ, ಅದನ್ನ ಇವರಿಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಇಲ್ಲಿವರೆಗೆ ಸೋಯಾ ಕೇಂದ್ರ ಖರೀದಿ ಕೇಂದ್ರ ಆಗಿಲ್ಲ. ತೊಗರಿ ಕೂಡ ಮುಂದಿನ ತಿಂಗಳಿಂದಲೇ ಖರೀದಿ ಕೇಂದ್ರ ಪ್ರಾರಂಭ ಮಾಡಬೇಕು. ಇದಕ್ಕೆಲ್ಲದಕ್ಕ ಬೆಂಬಲ ಬೆಲೆ ಕೇಂದ್ರ ಸರ್ಕಾರ ಕೊಡ್ತಾ ಇದೆ, ಆದ್ರೆ ರಾಜ್ಯ ಸರ್ಕಾರ ಅದನ್ನು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಇಷ್ಟೇ ಅಲ್ಲ, ಇವತ್ತು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ಇವತ್ತು ಆ ಯೋಜನೆ ಅಡಿಯಲ್ಲಿ ಇಡೀ ರಾಷ್ಟ್ರದಲ್ಲಿ ಮೊದಲನೇ ವರ್ಷ ನಮ್ಮ ಭಗವಂತ ಖೂಬಾ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿದ್ರು, ಅವತ್ತಿನ್ನೂ ಮಂತ್ರಿ ಇರಲಿಲ್ಲ. ಅವರ ಪ್ರಯತ್ನದಿಂದ ಇಡೀ ರಾಷ್ಟ್ರದಲ್ಲಿ ಬೀದರ್ ಜಿಲ್ಲೆಯ ರೈತರಿಗೆ ಎಲ್ಲಕ್ಕಿಂತ ಅಧಿಕ ಹೆಚ್ಚು ಫಸಲ್ ಬಿಮಾ ಯೋಜನೆ ದುಡ್ಡು ಬಂದಿತ್ತು. ಎಷ್ಟು ಕೋಟಿ ಬಂದಿತ್ತು ಆ ವರ್ಷ? ನೂರ ಇಪ್ಪತ್ತಾರು ಕೋಟಿ ಬೀದರ್ ಜಿಲ್ಲೆಯ ರೈತರಿಗೆ ಫಸಲ್ ಬಿಮಾ ಯೋಜನೆ ದುಡ್ಡು ಬಂದಿತ್ತು. ಕಳೆದ ವರ್ಷ ಕಲಬುರಗಿ ಜಿಲ್ಲೆಯ ರೈತರಿಗೆ ಆರ್ನೂರ ಐವತ್ತು ಕೋಟಿ ರೂಪಾಯಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಬಂದಿದೆ. ಕಳೆದ ವರ್ಷ ಕಲಬುರಗಿ ಜಿಲ್ಲೆಯಲ್ಲಿ ಆದಷ್ಟೇ ಹಾನಿ ಬೀದರ್ ಜಿಲ್ಲೆಯಲ್ಲೂ ಆಗಿತ್ತು. ಬೀದರ್ ಜಿಲ್ಲೆಯ ರೈತರಿಗೆ ಒಂದೇ ಒಂದು ರೂಪಾಯಿ ಬಂದಿಲ್ಲ. ಇದಕ್ಕೆ ಕಾರಣ ಯಾರು? ಇದೇ ಉಸ್ತುವಾರಿ ಮಂತ್ರಿ, ಇದೇ ಇವರ ಆಡಳಿತ, ಇಲ್ಲಿ ಜಿಲ್ಲಾ ಆಡಳಿತ. ಇವತ್ತು ಕಲಬುರಗಿ ಅವ್ರಿಗೆ ಯಾಕೆ ಬಂತು, ನಮಗೆ ಯಾಕೆ ಬರ್ಲಿಲ್ಲ? ಈ ವರ್ಷ ಕೂಡ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ಒಂದೇ ಒಂದು ರೂಪಾಯಿ ಬಂದಿಲ್ಲ. ಇವತ್ತೆಲ್ಲಾ ಬೆಳೆಗಳು ಹಾನಿಯಾಗಿವೆ ಅಂತ ನಿಮ್ದು ನಿಮ್ದೇ ರಿಪೋರ್ಟ್ ಇದೆ. ಒಂದು ಲಕ್ಷ ಅರವತ್ತು ಸಾವಿರ ಹೆಕ್ಟರ್, ಒಂದು ಲಕ್ಷ ಎಪ್ಪತ್ತು ಸಾವಿರ ಹೆಕ್ಟರ್ ಬೆಳೆ ಹಾನಿಯಾಗಿದೆ ಅಂತ ಹೇಳಿ. ಇವತ್ತು ರೈತರಿಗೆ ಆ ದುಡ್ಡು ಬಂತು ಅಂದ್ರೆ ಇವತ್ತು ರೈತ ಆತ್ಮಹತ್ಯೆ ಮಾಡ್ಕೊ ತಡಿತಾನ, ಅದನ್ನು ಉಪಯೋಗ ಮಾಡ್ತಾನ. ಆದ್ರೆ ಇವತ್ತು ಸರ್ಕಾರ ಇವ್ರಿಗೆ ದುಡ್ಡು ಕೊಡ್ತಾ ಇಲ್ಲ ರೈತರಿಗೆ. ಇವತ್ತು ಹಾಲಿಗೆ ಬೆಂಬಲ ಬೆಲೆ ಯಡಿಯೂರಪ್ಪನವ್ರು ಮಾಡಿದ ಐದು ರೂಪಾಯಿ ಪ್ರತಿ ಲೀಟರ್ಗೆ, ಇಡೀ ರಾಜ್ಯದ ರೈತದ ಆರ್ನೂರ ಇಪ್ಪತ್ತು ಕೋಟಿ ಇದೆ. ಅದರಲ್ಲಿ ಬೀದರ್ ರೈತರು ಕೂಡ ಒಂದು ಐವತ್ತು ಕೋಟಿ ಇದೆ. ಯಾಕಂದ್ರೆ ಬೀದರ್ದಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದನೆಯನ್ನು ನಂಬಿರುವಂತ ರೈತರ ಹೈನುಗಾರಿಕೆ ಮುಖಾಂತರ ಮಾಡ್ತಾರ. ಅವ್ರು ಹೇಳಿದ್ರು ಐದು ರೂಪಾಯಿಂದ ಏಳು ರೂಪಾಯಿ ಮಾಡ್ತೀವಿ ಅಂತ ಸಿದ್ದರಾಮಯ್ಯನವ್ರು ಘೋಷಣೆ ಮಾಡಿದ್ರು. ನಾವೆಲ್ಲಾ ಜಾರಿ ಮಾಡಿದ್ದೀವಿ, ಎಲ್ಲಾ ಜಾರಿ ಮಾಡಿದೀವಿ, ಏನ್ ಮಾಡಿಲ್ಲ, ಖಾಲಿ ಪುಕ್ಕಟ್ ಗ್ಯಾರಂಟಿಗಳು ಜಾರಿ ಮಾಡಿ ದಿವಾಳಿ ಎಬ್ಸಿದಾರ. ಆದ್ರೆ ಇವತ್ತಿಗೂ ಏಳು ರೂಪಾಯಿ ಮಾಡಿಲ್ಲ, ಅದನ್ನ ಜಾರಿ ಮಾಡಬೇಕು. ಇವತ್ತು ತುಂಗಭದ್ರಾ ಡ್ಯಾಮ್ದಲ್ಲಿ ಆ ಭಾಗದ ರೈತರು ಇವತ್ತು ಆ ಬೆಳೆ, ಆ ನೀರನ್ನು ಉಪಯೋಗ ಮಾಡ್ಕೊಂಡು ಮೂರು ಬೆಳೆ ಬೆಳೀತಾ ಇದ್ರು. ಇವತ್ತು ದೇವರ ದಯೆಯಿಂದ ಆ ಡ್ಯಾಮ್ ಮೂರ್ ಸಲ ತುಂಬಿದೆ. ಈ ಮಧ್ಯದಲ್ಲಿ ಅವರು ಆ ಡ್ಯಾಮಿನ ಗೇಟ್ಗಳು ರಿಪೇರಿ ಮಾಡ್ಲಿಕ್ಕೆ ಹೊಂಟಿದ್ದಾರೆ, ನೀರೆಲ್ಲ ಖಾಲಿ ಮಾಡ್ತಾ ಇದ್ದಾರೆ. ಅಂದ್ರೆ ಅಲ್ಲಿರುವಂತ ರೈತ ಇನ್ನೊಂದು ಬೆಳೆ ಬೆಳಿಲಿಕ್ಕೆ ಆಗಲ್ಲ. ಅದನ್ನು ಬೇಸಿಗೆಯಲ್ಲಿ ಮಾಡಬಹುದಿತ್ತು, ಈ ಸರ್ಕಾರ ಮಾಡ್ಲಿಲ್ಲ. ಇದು ಜನವಿರೋಧಿ ಅನ್ನೋ ಸರ್ಕಾರಕ್ಕೆ ಉದಾಹರಣೆ, ದೊಡ್ಡ ಉದಾಹರಣೆ ಏನಂದ್ರ, ಬೇಸಿಗೆಯಲ್ಲಿ ಮಾಡಿದ್ರೆ ಇವತ್ತಲ್ಲಿ ರೈತರು ಆ ಬೆಳೆಯನ್ನು ಬೆಳೀತಾ ಇದ್ರು.